ಭಾವಯ್ಯ, ನೀವು ಹಿರಿಯರು, ನಾನೆಲ್ಲಾದ್ರೂ ದಾರಿ ತಪ್ಪಿದ್ರೆ ನನ್ನನ್ನು ತಿದ್ದಿ ಸರಿಯಾಗಿ ಬುದ್ಧಿ ಹೇಳ್ಬೇಕಾದವರು.
ಓ ಹೌದಪ್ಪ. ಹಾ,
ಆದ್ರೆ ನೀವೇ ನನ್ನ ದಾರಿ ತಪ್ಪಿಸ್ತಾ ಇದ್ದೀರಲ್ಲ.
ತಪ್ಪುವ ಮೊದಲೇ ಬಂದಿದ್ದೇವೆ.
ನೀವು ದಾರಿ ತಪ್ಪಿಸ್ತೀರಾ ಕಾಲ್ ತಪ್ಪಿಸ್ತೀರಾ ಅಂತ ಗೊತ್ತಾಗುದಿಲ್ಲ ನನಗೆ.
ಇಲ್ಲಪ್ಪ, ನೀ ಕಾ ನೀನು ಕಾಲು
ಹಾ,
ಹಾಗಾಗಿ ಬಂದಾಗ ಹೇಳಿದ್ದು.
ತಪ್ಪಿದ್ರು ಅದು ಎಲ್ಲಿ ಇಡಬೇಕು ಅನ್ನೋದಾಗ ನಾವೇ ತೋರಿಸ್ಕೊಡ್ತೇವೆ.
ಅದಲ್ಲದೆ ಹೋದ್ರೆ ಹೆಣ್ಣಾದವಳಿಗೆ ಪತಿಯೇ ಪರದೈವ ಅಂತ ಹೇಳುದು.
ಹಾ
ಹೌದಪ್ಪ,
ಹಾ ಹಾ
ಇಹಕ್ಕೂ ಪರಕ್ಕೂ ನನ್ನ ಗಂಡ ಬಡವ ಎನ್ನುವ ಕಾರಣಕ್ಕಾಗಿ ನನಗೇ ಚಿಂತೆ ಇಲ್ಲವಂತೆ ನೀವೇ ಚಿಂತೆ ಮಾಡುವುದು
ನಮಗೂ ನೋಡಿ ಸಹಿಸುವುದಕ್ಕಾಗುವುದಿಲ್ಲ ನಮ್ಗೆ.
ಅಲ್ಲ. ಅದ್ರ ಜೊತೆಗೆ ನನ್ನ ಹೆಂಡತಿಯ ತಂಗಿ ನೀನ್ ಸುಖವಾಗಿರ್ಬೇಕು ಅಂತ ಹೇಳಿದ್ರಲ್ಲ,
ಹಾ ಹಾ
ಅಯ್ಯೋ,
ಅದ್ರ ಜೊತೆಗೆ ನಾವಿದ್ದೇವೆ ಶೂರರು ಅಂತ ಹೇಳ್ತಿರಲ್ಲ, ಅದು ಯಾವ ನೆಲೆಯಲ್ಲಿ ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಹಾ, ಊರರೇ
ಕಾರಣ ಉಂಟು, ಯೋಚನೆ ಮಾಡಿ ನೋಡು.
ಏನು ಎಂತದ್ದು?
ನಿಮ್ ನಿನ್ನ ಮೇಲೆ ನಮಗೊಂದು ರೀತಿ ಹಕ್ಕುಂಟು.
ಹಾ, ಯಾಕೆ ಹಕ್ಕು?
ಈಗ ಯೋಚನೆ ಮಾಡಿ ನೋಡು, ನೀನು ನನ್ನ ಹೆಂಡತಿಯ ತಂಗಿ ಅಂತ ಆದ್ರೆ ಉದಾಹರಣೆ ಕೊಟ್ಟು ಹೇಳ್ತೇನೆ.
ಹಾ ಹೌದು. ಹಾ, ಏನು?
ಈಗ ಅಪ್ಪನಿಗೆ ಅಪ್ಪನ ತಮ್ಮ, ಈಗ ಅಪ್ಪನ ಮಗನಿಗೆ ಏನಾಗ್ತಾನೆ?
ಹಾ ಹಾ, ಅಪ್ಪನ ತಮ್ಮ ಇದ್ರೆ ಅವನು ಚಿಕ್ಕಪ್ಪ ಆಗ್ತಾನೆ.
ಚಿಕ್ಕಪ್ಪ ಆಗ್ತಾನೆ, ಹೌದಾ?
ಹಾ, ಅಮ್ಮನಿಗೆ ತಂಗಿ ಇದ್ರೆ
ಚಿಕ್ಕಮ್ಮ.
ಚಿಕ್ಕಮ್ಮ ಆಗ್ತಾಳೆ.
ಹಾಗೆ.
ಹಾಗೆ ಈಗ ನನ್ನ ಹೆಂಡತಿ ತಂಗಿ ಅಲ್ವಾ ನೀನು, ನಮಗೆ ಏನಾಗ್ತೀಯ?
ಹಾ, ಚಿಕ್ಕ ಹೆಂಡತಿ ಅಂತ
ಹಾ, ಸಣ್ಣ ಹೆಂಡತಿ.
ಆಗ್ಬಹುದು.
ಹಾ ಹಾ,
ಹಾಗೆ ಆ ಹೆಂಡತಿಯು ಗಂಡನ ತಮ್ಮ ಸಣ್ಣ ಗಂಡ, ಗಂಡನ ದೊಡ್ಡ ಗಂಡ ಅಂತ ಹೇಳ್ಕೊಂಡ್ಬಿಟ್ರೆ
ವಿಚಾರ ಹೌದು ತಮ್ಮ.
ಅಲ್ಲ, ಅದು ಒಪ್ಕೊಂಡ್ರೆ ಹಾಳೈತೆ.
ಯಾವಾಗ್ಲೂ ಹಾಗೆ. ನಮ್ಮ ಕಾಲು ಬುಡದಲ್ಲಿರುವ ಕುಂಬಳಕಾಯಿ ಕಾಣುವುದಿಲ್ಲ ನಮ್ಗೆ, ಇನ್ನೊಬ್ಬರ ಕಾಲು ಬುಡದಲ್ಲಿರುವ ಸಾಸಿವೆನೇ ಯೋಚನೆ ಮಾಡುವುದು ನಾವು.
ಏ, ನೀ ಅಷ್ಟೆಲ್ಲ ಯಾಕೆ ವ್ಯರ್ಥ ಮಾಡ್ತಾ ಇದ್ದೀಯ ಸಮಯವನ್ನ?
ಅದಲ್ಲ ಹೇಳಿದ್ನಲ್ಲ, ಯಾವುದೇ ಕಾರಣಕ್ಕೂ ನನ್ನ ಗಂಡನಿಗೆ ಯಾವುದೇ ಸರಿ ಇಲ್ಲದೆ ಹೋದ್ರೂ ತಲೆ ಸರಿ ಉಂಟು.
ಹಾ ಹಾ ಹಾ,
ಮತ್ತೆ ಸುಧಾರಿಸಿಕೊಂಡು ಹೋಗೋಳು ನನ್ನ ಗಂಡನ್ ನಾನು. ನಿಮಗೆ ಯಾಕೆ ಚಿಂತೆ? ನೀವು ಒಳ್ಳೆ ರೀತಿಯಲ್ಲಿ ಬಂದವರು ಒಳ್ಳೆ ರೀತಿಯಲ್ಲಿ ಹೋದ್ರು ಒಳ್ಳಿತು. ಅದಲ್ಲ ಅಂತಂದ್ರೆ ಬಾವಾ ಬೇಡ. ಏನಂತ ತಿಳ್ಕೊಂಡಿದ್ದೀರಿ ನೀವು?
ಬಂದಿರುವುದೇ ಅದಕ್ಕಾಗಿ.
ನಾನು ನನ್ನ ಹಾ ಎಂತದ ಎಲ್ಲಿಗೆ ಬರುದು?
ಬಾರೆ. ಏ, ಏನ್ ಮಾಡಿ ಇದು?
ಬೇಡ ಬೇಡ. ಎಂತದ್ದು? ನೀವು ಹೋಗ್ತೀರಾ ಇಲ್ವಾ? ಈಗ ಹೋಗ್ತೀರಾ ಇಲ್ವಾ?
ಬಾರೆ.
ಹೋಗ್ತೀರಾ ಇಲ್ವಾ?
ಸುಂದರಿ ಕರುವವಿದೇಗೆ ಬಾರೆ ಬಾಯ್ ಬಾರೆ, ನೀ ಚಂದದಿ ಬದುಕಲು ಬೇಕೇ
ಬೇಡ
ಬಾಬಾ ಬಾರೆ.
ಬೇಡ ಬೇಡ.
ಅದು
ಅಲ್ಲ, ನಿಮಗೆ ಕಬ್ಬಣ ಕೊಡಬೇಕಾ ಪ್ರಸಾದ ಕೊಡಬೇಕು ಅಂತ ಆಗ್ತದೆ.
ಹ, ಹ?
ಎಂತಕ್ಕೆ?
ಅದಲ್ದೆ ಹೋದ್ರೆ ನಾನಂತೂ ಇವತ್ತು ನನ್ನ ಗತಿ ಮುಗಿತು ಅಂತ ತಿಳ್ಕೊಂಡೆ.
ಹಾ ಹಾ
ಪಾಪಿಗಳಿಬ್ಬರು ಪ್ರಾಯ ಸಮರ್ಥರು ಬಲಿಷ್ಠರು ತಿಂದುಕೊಂಡು ಕೊಬ್ಬಿಕೊಂಡಿದ್ದಾರೆ ಅವರು.
ಹೌದು.
ಅಂತವ್ರು ನನ್ನ ಮೈ ಮೇಲೆ ಕೈ ಇಕ್ತಾರೆ, ಅಲ್ಲಿಯೋ ನನ್ನ ಮಾನ ತೆಗೀತಾರೆ ಅಂತ ಭಾವಿಸಿದೆ.
ಹಾ
ಅಷ್ಟು ಹೊತ್ತಿಗೆ ಬಂದು ನೀವು ಆ ಉಪ್ಪಿನಕಾಯಿ ಸೌಟ್ನಂತ ಕೈಯಲ್ಲಿ ಒಂದೊಂದು ಕೊಟ್ಟದ್ದು ಅಂತ ಹೇಳಿದ್ರೆ ಬಾ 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 ಬಾ.
ಹಾ
ಹಾಗಾಗಿ ಹೇಳಿದ್ದು, ನಿಮಗೆ ಎಲ್ಲಿಂದ ಬಂತು? ಮೈ ಒಳಗೇನಾದ್ರೂ ದೆವ್ವ ಹೊಕ್ಕೊಂತ ಅದು ಎಂತಾಯ್ತು?
ಹಾ ಹೊಡೆದ್ನ?
ಹೊಡೆದಲ್ವೇ ಮತ್ತೆ ಅದು?
ಹಾ ನಾನು ಹೊಡೆದಿಲ್ಲ.
ಹಾ ಮತ್ತೆ
ಅವತ್ತ ನಿನ್ಗೇನು ಹೇಳಿದ್ದೆ?
ಎಂತ ಹೇಳಿದ್ರಿ?
ನೀನು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ ಅಂತ ಹೇಳಿಲ್ವಾ?
ಹಾ ಹಾ ಹೌದು.
ಇದು ಪೆಟ್ಟು ನನ್ನ ಪೆಟ್ಟಲ್ಲ, ಧರ್ಮದ ಪೆಟ್ಟು.
ಮತ್ತೆ ಓ, ಧರ್ಮದ ಪೆಟ್ಟು ಬಿತ್ತು ಈಗ ಅವರಿಗೆ.
ಧರ್ಮದ ಪೆಟ್ಟು ಬಿದ್ದು ಬಿಟ್ಟರೆ ನಾನು ಹೊಡೆದದ್ದಲ್ಲ ಅವರಿಗೆ.
ಅನುಮಾನವೇ ಇಲ್ಲ ಸ್ವಾಮಿ.
ಹಾ
ನಾ ಇನ್ನೇನು ಅವ್ರು ನನ್ನ ಮೈ ಮೇಲೆ ಕೈ ಇಕ್ತಾರೆ ಅಂತ ಭಾವಿಸಿದ್ದೆ.
ಹಾ ಹೌದಾ?
ಸರಿ ಪೆಟ್ಟು ಕೊಟ್ಟಿದ್ದೀರಿ. ಇನ್ನು ಮತ್ತೆ ಬೆನ್ನು ನೋವು ಹೋಗ್ಲಿಕ್ಕೆ ಎಂಟು ದಿವಸ ಬೇಕು.
ಈ ಕಡೆ ಬರ್ಲಿಕ್ಕಿಲ್ಲ ಅವರು.
ಇನ್ನು ಮಾತ್ರ ನೀವು ಮನೆ ಬಿಟ್ಟು ಹೋಗಬೇಡಿ.
ಇಲ್ಲ ಇಲ್ಲ, ನಾವು ಜಾಗ್ರತೆ ಮಾಡ್ತೇವೆ.
ಬರ್ದೆ ಹೋದ್ರೆ ಮತ್ತೆ ಯಾರಾದ್ರೂ ಬಂದು ಬಂದ್ರೆ.